ಮಂಡ್ಯ ಜಿಲ್ಲೆ ಪಾಂಡವಪುರದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೇರ್ಪಡೆ ಅಭಿಯಾನ ಯಶಸ್ವಿಯಾಗಿ ನೆರವೇರಿತು. ಎದ್ದೇಳು ಕನ್ನಡಿಗ, ಸಮೃದ್ಧ ಕರ್ನಾಟಕ ಕಟ್ಟಲು ಕೆಆರ್ಎಸ್ ಪಕ್ಷ ಸೇರು ಬಾ ಎಂಬ ಘೋಷಣೆಯೊಂದಿಗೆ ಪಾಂಡವಪುರ ಘಟಕದ ಆಶ್ರಯದಲ್ಲಿ ಈ ಅಭಿಯಾನ ಆರಂಭಗೊಂಡಿತು. ಪಟ್ಟಣದ ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಿಂದ ಪ್ರಾರಂಭವಾದ ಈ ಅಭಿಯಾನದಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ಸದಸ್ಯರು ಕೆಆರ್ಎಸ್ ಪಕ್ಷಕ್ಕೆ ಸೇರ್ಪಡೆಗೊಂಡು ಶಕ್ತಿ ತುಂಬಿದ್ರು. ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ನಿರುದ್ಯೋಗ ನಿವಾರಣೆ ಹಾಗೂ ರೈತರ ಜೀವನ ಮಟ್ಟ ಸುಧಾರಣೆ ಗುರಿಯಾಗಿಸಿಕೊಂಡು ಜನಸೇವೆ ವ್ಯವಸ್ಥೆ ಬಲಪಡಿಸಲು ಅಭಿಯಾನ ಹಮ್ಮಿಕೊಳ್ಳಲಾಗಿದೆ. ಈ ವೇಳೆ ಮಾತನಾಡಿದ ತಾಲೂಕು ಅಧ್ಯಕ್ಷ ಶಾಂತಿ ಪ್ರಸಾದ್, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಕ್ಷಕ್ಕೆ ಸೇರಿ ರಾಜ್ಯದ ಅಭಿವೃದ್ಧಿಗೆ ಕೈ ಜೋಡಿಸಬೇಕು ಎಂದು ಕರೆ ನೀಡಿದರು.
ಕೆ ಆರ್ ಎಸ್ ಪಕ್ಷ ಇಡೀ ರಾಜ್ಯದಲ್ಲೇ ಹೋರಾಟವನ್ನ ಮಾಡ್ಕೊ ಬಂದಿರತಕ್ಕಂಥದ್ದು. ಇವತ್ತು ನಾವು ಸಹ ಇಪ್ಪತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕಿನಲ್ಲಿ ಮಂಗಳವಾರ ಪಾಂಡವಪುರ ತಾಲೂಕಿನಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಎದ್ದೇಳು ಕನ್ನಡಿಗ, ಎದ್ದೇಳು ಕನ್ನಡಿಗ, ಸಮೃದ್ಧಿ ಕರ್ನಾಟಕವನ್ನ ಕಟ್ಟೋಣ, ಕೆ ಆರ್ ಎಸ್ ಪಕ್ಷವನ್ನ ಸೇರೋಣ ಬನ್ನಿ ಅಂತೇಳಿ ಇವತ್ತು ಪಾಂಡವಪುರ ತಾಲೂಕಿನಲ್ಲಿ ಇಡೀ ತಾಲೂಕಿನಾದ್ಯಂತ ಅಲ್ಲ, ಯಾವ ಯಾವ ಗ್ರಾಮಗಳಲ್ಲೂ ಸಹ ಕೆ ಆರ್ ಎಸ್ ಪಕ್ಷ ಯಾವುದೇ ಒಂದು ಲಂಚ ಭ್ರಷ್ಟಾಚಾರ ನಡಿಬಾರ್ದು ಅಂತೇಳಿ ಹೋರಾಟವನ್ನ ಮಾಡ್ಕೊ ಬರ್ತಾ ಇರ್ತಕ್ಕಂಥದ್ದು. ಇದು ಕಾಲಾಂತರವಾಗಿ ಈ ದೇಶವನ್ನ ಬದಲಾಯಿಸಬೇಕು ಅಂದ್ರೆ.
ನಂತರ ಮಾತನಾಡಿದ ಜಿಲ್ಲಾಧ್ಯಕ್ಷ ನಾಗರಾಜು ಅವರು, ಅಧಿಕಾರಿಗಳಲ್ಲಿ ಪ್ರಾಮಾಣಿಕರು, ಭ್ರಷ್ಟರು ಇದ್ದಾರೆ. ಭ್ರಷ್ಟರ ವಿರುದ್ಧ ಕಾನೂನುಬದ್ಧ ಹೋರಾಟ ಮುಂದುವರಿಸುತ್ತಿದ್ದೇವೆ. ರಾಜ್ಯದಾದ್ಯಂತ ದೌರ್ಜನ್ಯಗಳ ವಿರುದ್ಧ ಕೆಆರ್ಎಸ್ ಪಕ್ಷ ಪಣತೊಟ್ಟು ನಿಂತಿದೆ ಎಂದರು. ರಾಜ್ಯಾದ್ಯಂತ ಈಗಾಗಲೇ ಅರವತ್ತು ಸಾವಿರಕ್ಕೂ ಹೆಚ್ಚು ಸದಸ್ಯರು ನೋಂದಾಯಿತರಾಗಿದ್ದು, ಪಾಂಡವಪುರದಲ್ಲಿ ಸಾವಿರದ ಐನೂರಕ್ಕೂ ಹೆಚ್ಚು ಸದಸ್ಯರ ನೋಂದಣಿ ಗುರಿ ಇಟ್ಟುಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಆಗುತ್ತೆ, ಎಲ್ಲಿ ದೌರ್ಜನ್ಯಗಳಾಗುತ್ತೆ, ಅಲ್ಲೆಲ್ಲ ಕೆ ಆರ್ ಎಸ್ ಪಕ್ಷದವರು ಇದ್ದೇ ಇರ್ತಾರೆ. ಒಂದೊಂದು ತಾಲೂಕುಗಳಲ್ಲಿ ಕಡಿಮೆ ಅಂದ್ರೂ ಹತ್ತು ಜನ ಕೆ ಆರ್ ಎಸ್ ಪಕ್ಷದವರು ಸಕ್ರಿಯವಾಗಿ ಕೆಲಸಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲಿ ಅತಿಯಾಗಿ ದೌರ್ಜನ್ಯಗಳು ನಡೆಯುತ್ತೆ ಅಲ್ಲಿ ಕೆ ಆರ್ ಎಸ್ ಪಕ್ಷದವರು ಇದ್ದಾರೆ. ಈಗ ನಿನ್ನೆ ತಾನೇ ಮೊನ್ನೆ ಒಂದು ದೀಪಾವಳಿ ಹಬ್ಬದಲ್ಲಿ ಪಟಾಕಿ ತಗೊಂಡು ಹೋಗ್ಬೇಕಾದ್ರೆ ಒಬ್ಬ ಸರ್ಕಾರಿ ಅಧಿಕಾರಿ ಬೆದರಿಸಿ ಅವ್ರಿಗೆ ಪೊಲೀಸ್ ಆಫೀಸರ್ ಅಂತ ಹೇಳ್ಬಿಟ್ಟು ತಿಳಿದು ಬಂತು. ಅಲ್ಲೂ ಸಹ ಪಟಾಕಿ ಅಂಗಡಿಯವ್ರಿಗೆ ಬೆದರಿಸಿ ಏನದು ತಗೊಂಡು ಹೋಗ್ತಾ ಇದ್ರು. ನಿನ್ನೆ ಅದನ್ನ ನಮ್ಮ ಆನೇಕಲ್ ಭಾಗದವರು ಮಹೇಶ್ ರೆಡ್ಡಿ ಅಂತ ಹೇಳಿ ಒಬ್ಬ ಆನೇಕಲ್ ಭಾಗದವರು ತಡೆದಿದ್ದಾರೆ. ಅದಕ್ಕಾಗಿ ವಿನಾಕಾರಣವಾಗಿ ಅವ್ರ ಮೇಲೂ ಸಹ ಕೇಸ್ ಹಾಕೊಂಡ್ ಬರ್ತಾ ಇದ್ದಾರೆ. ಈ ತರ ಒಂದು ಕೇಸಲ್ಲ, ನೂರಾರು ಸಾವಿರಾರು ಕೇಸ್ಗಳು ನಮ್ಮ ಕೆ ಆರ್ ಎಸ್ ಪಕ್ಷದವ್ರ ಮೇಲಿದೆ. ಆದ್ರೆ ಅದಕ್ಕೆ ಯಾವುದೇ ಒಂದು ಸಾಕ್ಷಿ ಆಧಾರಗಳನ್ನು ಕೊಡ್ತಾ ಇಲ್ಲ. ಇವರು ಬ್ರಿಟಿಷ್ ಕಾಲದ ದೌರ್ಜನ್ಯವನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ನಾವು ಅದನ್ನು ಒಪ್ಕೊಳ್ತಾ ಇಲ್ಲ. ನ್ಯಾಯಾಲಯನೂ ಸಹ ಅದನ್ನ ಒಪ್ಕೊಳ್ತಾ ಇಲ್ಲ. ಅವರು ಮಾಡೋದನ್ನ ಎಲ್ಲೇ ಪೊಲೀಸ್ ಸ್ಟೇಷನ್ಗೆ ಹೋಗೋದು ಮುಂಚೆನೆ ನಮ್ಗೆ ಬೇಲ್ಗಳು ಸಿಗ್ತಾ ಇದೆ. ಅವ್ರು ಅರೆಸ್ಟ್ ಮಾಡಿ ಕೇಸ್ ಹಾಕಿದ್ರು ಪೊಲೀಸ್ ಸ್ಟೇಷನ್ಗೆ ಹೋಗೋದಕ್ಕೆ ಮುಂಚೆನೆ ನಮ್ಗಳಿಗೆ ಬೇಲ್ ಸಿಗ್ತಾ ಇದೆ. ಹಾಗಾಗಿ ಅವರು ನಮ್ಮನ್ನ ಟಚ್ ಮಾಡಕ್ ಆಗ್ತಾ ಇಲ್ಲ. ನಾವು ಕಡಿಮೆ ಅಂತರದಲ್ಲಿ ಕಡಿಮೆ ಜನಸಂಖ್ಯೆ ಇದ್ರೂ ಸಹ ಅವರನ್ನು ಅವರು ನಮ್ಮನ್ನ ಟಚ್ ಮಾಡಕ್ ಆಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಾವೆಲ್ಲ ಕಾನೂನು ಪ್ರಕಾರವಾಗಿ ಹೋಗ್ತಾ ಇದೀವಿ. ಹಾಗಾಗಿ ನಮ್ಮನ್ನ ಅವರು ಟಚ್ ಮಾಡಕ್ ಆಗ್ತಾ ಇಲ್ಲ. ಅವರು ಒಂದು ಬಿಸಿ ತುಪ್ಪ ಆದಂಗ ಆಗಿದೆ ನಮ್ಮ ಕೆ ಆರ್ ಎಸ್ ಪಕ್ಷ.
ಸರ್, ಎಷ್ಟೆಲ್ಲ ಸಂಖ್ಯೆಗಳಲ್ಲಿ ನಿಮಗೆ ಸೇರ್ಪಡೆಯಾಗಿದ್ದಾರೆ?
ಸರ್, ನಾವು ಈಗಾಗಲೇ ಒಂದು ಸುಮಾರು ಒಂದು ಅರವತ್ತು ಸಾವಿರ ಸದಸ್ಯರಿದ್ದೀವಿ ಕರ್ನಾಟಕದಾದ್ಯಂತ. ಅದು ಪಾಂಡವಪುರದಲ್ಲೂ ಸುಮಾರು ಒಂದೂವರೆ ಸಾವಿರ ಇರ್ಬೋದು ಸರ್. ದಲ್ಲಿ ಒಂದು ಅಭಿಯಾನದಲ್ಲೇನೆ ಒಂದು ನೂರಾರು ಜನ ಸೇರ್ಕೊಳ್ಳೋ ಸಾಧ್ಯತೆ ಇದೆ ಸರ್.
ನಮ್ಮ ಮಂಡ್ಯದಲ್ಲೇ ನಲವತ್ತೈದು ಸಾವಿರ.
ಸರ್, ನಾವು ತಾಲೂಕು ಆಫೀಸ್ಗಳಲ್ಲಿ ಮೊದಲನೇದಾಗಿ ಒಂದು ರೈತರು ಬಂದಾಗ ಅವರು ರೈತರು ಕೆಲಸಗಳೇನು, ಹೊಲದಲ್ಲಿ ಆ, ಜಮೀನುಗಳನ್ನ ಉಳುಮೆ ಮಾಡಿ ಅವರು ದವಸ ಧಾನ್ಯಗಳನ್ನ ಬೆಳೆದ್ಕೊಳ್ಳ ಬೆಳೆದ್ಕೊಡೋ ಕೆಲಸಗಳು ರೈತರದು. ಹಾಗೇನೆ ರೈತರ ಕೆಲಸಗಳನ್ನ ಪಾರದರ್ಶಕವಾಗಿ ಲಂಚ ಮುಕ್ತವಾಗಿ ಮಾಡಿಕೊಡೋದು ಅಧಿಕಾರಿಗಳ ಕೆಲಸ. ಅಧಿಕಾರಿಗಳಿಗೆ ಸರ್ಕಾರ ಸಂಬಳ ಕೊಡ್ತಾ ಇದೆ. ಹಾಗಾಗಿ ಅಧಿಕಾರಿಗಳು ರೈತರು ಬಂದಾಗ ಗೌರವಯುತವಾಗಿ ಅವರನ್ನ ಕೂರಿಸಿ ಅವರ ನಿಗದಿತ ಅವಧಿನಲ್ಲಿ ರೈತರುಗಳ ದಾಖಲಾತಿಗಳು, ಜಮೀನ್ ದಾಖಲಾತಿಗಳಾಗ್ಬೋದು, ಮನೆಗಳಾಗ್ಬೋದು, ಆ, ಇದನ್ನ ರೆಡಿ ಮಾಡಿಸ್ಕೊಡೋದು ಅವರ ಅಧಿಕಾರಿಗಳ ಕೆಲಸ. ಮೊದಲನೇ ಹೋರಾಟನೇ ನಮ್ದು ಅದೇ ಇದೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಸಂಘಟನಾ ಅಧ್ಯಕ್ಷ ಯೋಗೇಶ್, ಮಹಿಳಾ ಘಟಕದ ಅಧ್ಯಕ್ಷೆ ರೂಪಾ ಪ್ರಸಾದ್, ಮಹಿಳಾ ಕಾರ್ಯದರ್ಶಿ ಶ್ರುತಿ ಕೇದಾರ, ಚಂದ್ರು ಮಲ್ಲೇಶ್, ಪ್ರಧಾನ ಕಾರ್ಯದರ್ಶಿ ನಿರಂಜನ್, ಮದ್ದೂರು ರೈತ ಘಟಕದ ಅಧ್ಯಕ್ಷ ಹರೀಶ್, ಕೆಆರ್ಎಸ್ ಕಾರ್ಯದರ್ಶಿ ಕುಮಾರ್, ಕೆಆರ್ಪೇಟೆ ಅಧ್ಯಕ್ಷ ನಾಗರಾಜು ಹಾಗೂ ಇತರರು ಉಪಸ್ಥಿತರಿದ್ದರು.